ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರವಿ. ಇವತ್ತು ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಎಲ್ಲರ ಮನೇಲೂ ಚಿಮ್ನಿಗಳು ಇದ್ದೇ ಇರುತ್ತೆ. ಎಷ್ಟೊಂದು ಜನ ಕ್ಲೀನಿಂಗ್ ಮಾಡ್ಕೊಳ್ಳಿಕ್ಕೆ ತುಂಬ ತೊಂದರೆ ಆಗುತ್ತೆ. ಸಿಕ್ಕಾಪಟ್ಟೆ ಗಲೀಜಿರುತ್ತೆ, ಎಣ್ಣೆ ಜಿಡ್ಡೆಲ್ಲ ಅಲ್ಲೇ ನಿಂತ್ಕೊಂಡಿರುತ್ತೆ. ಆ, ಅದು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಚಿಮ್ನಿ ಇರೋರ್ ಮನೇಲಿ ನೀವೇ ಇದನ್ನ ಮಾಡ್ಬೋದು. ತುಂಬ ಈಸಿ ಮೆಥಡ್ ಇದೆ. ಫುಲ್ ಒಂದು ಡ್ರಾಪು ನಿಮಗೆ ಎಣ್ಣೆ ಜಿಡ್ಡು ಇಲ್ದಂಗೆ ಕ್ಲೀನ್ ಆಗುತ್ತೆ. ಜಾಲರಿಗಳು ಇರ್ತಾವಲ್ಲ, ಫಿಲ್ಟರ್ಸ್ಗಳು, ಒಂದೊಂದು ಫುಲ್ ಸ್ಟೀಲ್ ಇರುತ್ತೆ, ಒಂದೊಂದು ಜಾಲರಿ ಟೈಪ್ ಇರುತ್ತೆ. ಆ ಫಿಲ್ಟರ್ಸ್ನ ಹೇಗೆ ಕ್ಲೀನ್ ಮಾಡಬೇಕು ಅಂತ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀನಿ. ಬನ್ನಿ ಮ್ಯಾಟ್ರಿಗೆ ಹೋಗೋಣ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಗಳಲ್ಲಿ ಚಿಮ್ನಿಗಳು ಇರುತ್ತೆ, ಎಲ್ಲ ಎಣ್ಣೆ ಜಿಡ್ಡು, ನೀವು ಎಣ್ಣೆ ಐಟಮ್ ಜಾಸ್ತಿ ಮಾಡ್ತಾ ಇರ್ತೀರ, ಅದೆಲ್ಲ ಏನಾಗುತ್ತೆ, ಎಣ್ಣೆ ಹೋಗಿ ಕುತ್ಕೊಂಡಿರುತ್ತೆ. ನೀವೇನೇ ಒರೆಸಿದ್ರು ಏನೇ ಮಾಡಿದ್ರು ಅದು ಕ್ಲೀನ್ ಆಗಲ್ಲ. ಅದಕ್ಕೆ ಅದು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದೀನಿ. ಏನಪ್ಪ ಅಂತ ಹೇಳಿದ್ರೆ, ಮೊದಲು ನಾನು ಹೇಳ್ದಂಗೆ ಮಾಡ್ಕೊಳ್ಳಿ. ಫಸ್ಟು ಈ ಪೆನೈಲು ಆಸಿಡು ಎಲ್ಲ ಮಾರ್ತಾರೆ ನೋಡಿ, ಅವ್ರ ಹತ್ರ ಕ್ಯಾಸ್ಟಿಂಗ್ ಸೋಡಾ ಅಂತ ಸಿಗುತ್ತೆ. ವೈಟ್ ಕಲರ್ ಇರುತ್ತೆ, ಒಂಥರ ಚಕ್ ಚಕ್ಕೆ ಥರ ವೈಟ್ ಕಲರ್ ಕ್ಯಾಸ್ಟಿಂಗ್ ಸೋಡಾ ಅಂತೀವಿ. ಅದು ಬಂದು ನೀಟಾಗಿ ಪ್ಯಾಕಿಂಗ್ ಇರಲಿ. ಏರ್ ಔಟ್ ಆದರೆ ಅದು ಹೋಗ್ಬಿಟ್ಟಿರುತ್ತೆ, ವ್ಯಾಲ್ಯೂ ಇರಲ್ಲ. ಸ್ವಲ್ಪ ನೀಟಾಗಿರೋ ಪ್ಯಾಕಿಂಗ್ ಇರೋದನ್ನ ತಗೊಳ್ಳಿ. ತಗೊಂಡು ಫಸ್ಟು ನಿಮ್ಮ ಮನೇಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನನ್ನ ಹತ್ರ ಐಟಮ್ ಇಲ್ಲ, ಇದ್ದಿದ್ರೆ ನಾನು ಅದನ್ನು ಡೈರೆಕ್ಟಾಗಿ ಮಾಡಿ ತೋರಿಸ್ಬೋದಾಗಿತ್ತು. ಬಟ್ ನಾನೆಲ್ಲ ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಮಾಡ್ತಿದ್ವಿ, ಇವಾಗ ಮಾಡಲ್ಲ ನಾನು. Chimney ಸರ್ವಿಸ್ ಎಲ್ಲ ನಾನು ಮಾಡಲ್ಲ. ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಮಾಡೋರು ಮಾಡ್ಕೋಬೋದು, ಇಲ್ಲ ಅಂದರೆ ಟೆಕ್ನಿಷಿಯನ್ನ ಕರೆದ್ಬಿಟ್ಟು ಮಾಡಿಸ್ಕೊಳ್ಳಿ. ನಿಮಗೆ ಮಾಡ್ಕೊಳ್ಳಿ, ತುಂಬ ದುಡ್ಡು ಉಳಿಯುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ. ನನ್ನ ಪ್ರಕಾರ ಕನ್ನಡದಲ್ಲಿ ಯಾರೂ ಹೇಳಿಲ್ಲ ಅಂದ್ಕೊಂಡಿದ್ದೀನಿ, ನಾನೇ ಫಸ್ಟ್ ಹೇಳ್ತಾ ಇರೋದು ಅಂದ್ಕೊಂಡಿದ್ದೀನಿ. ಇಲ್ಲ ಹೇಳಿದರೆ ಓಕೆ, ನೋ ಪ್ರಾಬ್ಲಮ್. ಬಟ್ ನಾನು ನಿಮಗೆ ಕ್ಲಾರಿಟಿಯಾಗಿ ಹೇಳ್ತೀನಿ. ನಾನು ಹೇಳ್ದಂಗೆ ನಿಧಾನಕ್ಕೆ ಅದನ್ನು ಮಾಡಿ, ಹಂಡ್ರೆಡ್ ಪರ್ಸೆಂಟು ವರ್ಕ್ ಆಗುತ್ತೆ, ಫುಲ್ ಫಸ್ಟ್ ಕ್ಲಾಸಾಗಿ ಕ್ಲೀನ್ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಮೊದಲು ಟ್ರೇ ತಗೊಳ್ಳಿ, ಒಂದು ಈ ಹೈಟದು ಒಂದು ದೊಡ್ಡದು ಟ್ರೇ. ಆ ಜಾಲರಿ ನಿಮ್ಮ ಹತ್ರ ಇರುತ್ತಲ್ಲ ಫಿಲ್ಟ್ರು, ಯಾವುದು ಚಿಮ್ನಿ ಕೆಳಗಡೆ ಇರುತ್ತಲ್ಲ ಜಾಲರಿಗಳು ಇರ್ತದಲ್ಲ, ಆ ಜಾಲರಿ ತಗೊಂಡು ಮೊದಲು ಒಂದು ಟ್ರೇ ತಗೊಳ್ಳಿ. ಇಲ್ಲ ನಿಮ್ಮ ಸಿಂಕ್ ಇರುತ್ತಲ್ಲ, ಸಿಂಕು ಕ್ಲೋಸಿಂಗ್ ಆಯ್ತು ಅಂದ್ರೆ ಓಕೆ, ಅಂದ್ರೆ ನೀರು ಹೋಗ್ದಂಗೆ ಕ್ಲೋಸಿಂಗ್ ಮಾಡೋ ಆಪ್ಷನ್ಸ್ ಇರುತ್ತೆ ಕೆಲವ್ರ ಮನೇಲಿ. ಅದಿತ್ತು ಅಂದ್ರೆ ಕ್ಲೋಸ್ ಮಾಡ್ಕೊಂಡು ನೀವು ಅದ್ರ ಸಿಂಕ್ಗೆನೆ, ಸಿಂಕ್ಗೆ ಅಥವಾ ಟ್ರೇಗೆ ಯಾವ್ದಕ್ಕಾರು ಓಕೆ, ಎರಡು ಒಂದೇ ಮೆಥಡು. ಟ್ರೇಗಾರು ಒಂದು ಟ್ರೇನಾರು ತಗೊಳ್ಳಿ, ಪ್ಲಾಸ್ಟಿಕ್ ಟ್ರೇ, ಇಲ್ಲ ಯಾವ್ದಾರು ನಿಮ್ಮ ಹತ್ರ ಪಾತ್ರೆ ಇತ್ತು ಅಂದ್ರೆ ದೊಡ್ಡದು ಚಿಕ್ಕ I T ಚಿಕ್ಕ ಇರೋದು ಪಾತ್ರೆ ಇತ್ತು ಅಂದ್ರೆ ಓಕೆ. ಇಲ್ಲ ಸಿಂಕ್ ಇದ್ರೆ ಇನ್ನೂ ಬೆಟರು. ಸಿಂಕು ಕ್ಲೋಸಿಂಗ್ ಆಗಬೇಕು, ನೀವು ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಸಿಂಕು ಕ್ಲೋಸಿಂಗ್ ಆಗಬೇಕು, ಅಂದ್ರೆ ನೀರು ಹೋಗ್ದಂಗೆ ಮಾಡಬೇಕು ನೀವು, ಓಕೆನಾ. ಅದಾದ್ಮೇಲೆ ಜಾಲರಿ ತಗೊಳ್ಳಿ. ಜಾಲರಿನ ಫಸ್ಟು ಟ್ರೇಯಲ್ಲೋ ಅಥವಾ ಸಿಂಕಲ್ಲೋ ಇಡಿ. ಇಟ್ಟಾದ್ಮೇಲೆ ಮೊದಲು ನೀವು ಫಸ್ಟ್ ಏನು ಕೆಲಸ ಮಾಡಬೇಕು ಅಂದರೆ, ನಿಮ್ಮ ಹತ್ರ ಗೀಸರ್ ಇದ್ದರೆ ಅಥವಾ ನಿಮ್ಮ ಸ್ಟವ್ ಮೇಲೇನೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ. ಒಂದು ಏಯ್ಟಿ ಡಿಗ್ರಿ ಮೇಲಿರಬೇಕು, ಬಿಸಿ ಚೆನ್ನಾಗಿ ಕುದಿಬೇಕು.
ಬರೀ ನಿಮ್ ಗೀಸರಲ್ಲಾದ್ರೆ ನನ್ನ ಪ್ರಕಾರ ಏಯ್ಟಿ ಡಿಗ್ರಿ ಲಾಸ್ಟ್ ಅಷ್ಟೇ ಕಾಯೋದು. ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕುದ್ದಿ ಕುದಿಸೋ ನೀರಿದ್ರೆ ಒಳ್ಳೇದು. ಇನ್ನೂ ಚೆನ್ನಾಗಿ ಕುದಿಸಿದ್ರೆ ನೀರನ್ನ ಓಕೆ. ಫಸ್ಟ್ ನೀರು ಇಟ್ಕೊಳ್ಳಿ ಒಂದು ಪಾತ್ರೆಯಲ್ಲಿ. ನೀರು ಇಟ್ಕೊಂಡಾದ್ಮೇಲೆ ನಾನು ಹೇಳಿದ್ನಲ್ಲ ಜಾಲರಿ ಇಟ್ಟಿದ್ದೀರಲ್ವಾ, ಜಾಲರಿ ಮೇಲೆ ಕ್ಯಾಸ್ಟಿಂಗ್ ಸೋಡಾ ಹೇಳಿದ್ನಲ್ಲ, ಕ್ಯಾಸ್ಟಿಂಗ್ ಸೋಡಾ ತೊಗೊಂಡು ಉದುರಿಸಿ ಫುಲ್ಲು ಹಿಂಗೆ ಅದ್ರ ಮೇಲೆ ಎಷ್ಟಾಗುತ್ತೋ ಅಷ್ಟು ಒಂದು ಸ್ವಲ್ಪ ಒಂದಿಷ್ಟು ಒಂದು ಇಡಿನಾರು ಅದ್ರ ಮೇಲೆ ಉದುರಿಸ್ಬಿಟ್ಟು ಒಂದು ಎರಡು ಸೆಕೆಂಡ್ ಬಿಡಿ. ಬಿಟ್ಟಾದ್ಮೇಲೆ ಕುದಿಯೋ ನೀರನ್ನ ತಗೊಬಂದು ಅದ್ರ ಮೇಲೆ ಉಯಿರಿ. ಒಂದು ಐದು ಹತ್ತು ಸೆಕೆಂಡ್ ಬಿಟ್ಬಿಡಿ ಅದನ್ನು. ಇಲ್ಲ ಒಂದು ಹತ್ತು ನಿಮಿಷ ಬಿಟ್ಟರೆ ಏನೂ ಆಗಲ್ಲ, ಬಟ್ ಅಷ್ಟೊಂದು ಬಿಟ್ರೂ ಅದು ಪವರು ಕಮ್ಮಿ ಆಗಿಬಿಡುತ್ತೆ. ಆದಷ್ಟು ಹಾಕಿ ಒಂದು ಐದರಿಂದ ಒಂದು ಹತ್ತು ಸೆಕೆಂಟೋ ಇಲ್ಲ ಒಂದು ಒಂದು ನಿಮಿಷನೋ ಆ ಥರ ಬಿಟ್ಬಿಟ್ಟು ಕುದಿಯೋ ನೀರನ್ನ ಆ ಜಾಲರಿ ಇಟ್ಟಿರ್ತೀರಲ್ಲ ಟ್ರೇಯಲ್ಲಿ ಅಥವಾ ಸಿಂಕಲ್ಲಿ ಇಟ್ಟಿರ್ತೀರಲ್ಲ, ಅದನ್ನು ಡೈರೆಕ್ಟು ಉಯಿರಿ ಅದ್ರ ಮೇಲೆ.
ಸ್ನೇಹಿತರೆ, ಆದಷ್ಟು ಮಾಸ್ಕ್ ಕಟ್ಕೊಳ್ಳಿ. ಅದು ಕೆಮಿಕಲ್ ಹಾಕ್ತಿರಲ್ಲ ನೀವು, ಅದು ತುಂಬ ಡೇಂಜರು. ಅದು ಆದಷ್ಟು ಮಾಸ್ಕು ಅಥವಾ ಏನಾದರೂ ಒಂದು ಬಟ್ಟೆನೋ ಏನಾದರೂ ಮೂಗಿಗೆ ಕಟ್ಕೊಳ್ಳಿ. ಕಣ್ಣು ಕಣ್ಣಿಗೂ ಏನಾದ್ರು ಕೂಲಿಂಗ್ ಗ್ಲಾಸು ಅಥವಾ ಏನಾದ್ರು ಹಾಕ್ಕೊಂಡ್ರೆ ಒಳ್ಳೆಯದು. ನಿಮ್ಮ ಸೇಫ್ಟಿ ಫಸ್ಟು, ಆಮೇಲೆ ಇದನ್ನು ಮಾಡಿ.
ನೆನ್ಪಿಟ್ಕೊಳ್ಳಿ, ಉಯಿರಿ. ಆದಷ್ಟು ನೀವು ಗ್ಲೌಸ್ ಯೂಸ್ ಮಾಡಿ, ಆ ಕ್ಯಾಸ್ಟಿಂಗ್ ಸೋಡಾ ಕೈಯಲ್ಲಿ ಮುಟ್ಬೇಡಿ, ಅದು ಆಸಿಡ್ ಲೆಕ್ಕ ಅದು, ಓಕೆನಾ. ಆದಷ್ಟು ಗ್ಲೌಸ್ ಯೂಸ್ ಮಾಡಿಕೊಂಡು ಕೈಯಲ್ಲಿ ಆ ಪಾತ್ರೆ ಎತ್ತಿ ಆ ಬಿಸಿನೀರು ಕಾದಿರುತ್ತಲ್ಲ ಚೆನ್ನಾಗೆ, ಆ ನೀರನ್ನ ಎತ್ತಿ ಉಯಿರಿ ಅದ್ರ ಮೇಲೆ. ಅದಾದ್ಮೇಲೆ ಬಿಟ್ಬಿಡಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನೀವು ಎತ್ತಿ ಅದನ್ನು ವಾಶ್ ಮಾಡ್ಕೊಳ್ಳಿ. ಅಂತ ನಾರ್ಮಲ್ ನೀರೆಲ್ಲಾರು ಮಾಡ್ಕೊಳ್ಳಿ, ತಿರ್ಗಾ ಬಿಸಿನೀರಲ್ಲೇ ಮಾಡ್ಕೊತೀರಾ ಅಂದರೆ ಬಿಸಿನೀರಲ್ಲಿ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ಆಗಿರುತ್ತೆ ಅದನ್ನ ಮಾಡಿಬಿಟ್ಟು ಅದೇನಾರು ಆಗಿಲ್ಲ ಅಂದರೆ ನನ್ನ ಕಮೆಂಟ್ಸ್ ಬಾಕ್ಸ್ ಬಂದು ಆಗಿಲ್ಲಪ್ಪ ನೀನು ಮಾಡಿದ್ದು, ನೀನು ಹೇಳಿದ್ದು ಆಗಿಲ್ಲ ಅಂತ ಬೇಕಾದ್ರೆ ಹೇಳಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಬಂದು ಮೆಸೇಜ್ ಮಾಡಿ. ಅದು ವರ್ಕ್ ಆಯಿತು ಅಂದ್ರೂ ಮೆಸೇಜ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇದು ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಏನೋ ಗೊತ್ತಿಲ್ಲ, ಆದಷ್ಟು ಶೇರ್ ಮಾಡಿ. ಇದು ನಾನು ಬರೀ ಜಸ್ಟ್ ಇನ್ಫಾರ್ಮೇಷನ್ನು, ಫ್ಯೂಚರಲ್ಲಿ ನೋಡೋಣ, ಆದರೆ ನಿಮಗೆ ಲೈವ್ ಆಗಿ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದು ಇನ್ಫಾರ್ಮೇಷನ್ ಇವಾಗ ಬರೀ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಅರ್ಥ ಆದವರು ದಯವಿಟ್ಟು ಟ್ರೈ ಮಾಡಿ. ಅದು ಹೆಸರು ಕ್ಯಾಸ್ಟಿಂಗ್ ಸೋಡಾ ಅಂತೀವಿ. ಅದು ಚಕ್ಕೆ ಚಕ್ಕೆ ಥರ ಇರುತ್ತೆ, ವೈಟ್ ಕಲರು. ಅದನ್ನು ತೊಗೊಬಂದು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ, ಫಸ್ಟ್ ಕ್ಲಾಸಾಗಿ ಕ್ಲೀನ್ ಆಗುತ್ತೆ. ಯಾವ್ದುಗಳು ಈ ಥರ ಕ್ಲೀನ್ ಮಾಡ್ಕೊಳ್ಳೋದು ಸ್ನೇಹಿತರೆ. ಈ ಚ ಈ ವಿಚಾರ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ವಿಡಿಯೋನ ಫಾಲೋ ಮಾಡಿ. ದಯವಿಟ್ಟು ಯಾಕೋ ಬರ್ತಾ ಬರ್ತಾ ಜನ ವಿಡಿಯೋ ನೋಡೋದು ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಬರೀ ಇನ್ಸ್ಟಾದಲ್ಲಿ ಬೇರೆ ಮಾಡಬಾರ್ದು ಕೆಲ ನೋಡಬಾರ್ದು ನೋಡಿಕೊಂಡು ಕೂತಿರೋದಕ್ಕಿಂತ ಈ ಥರ ಉಪಯೋಗ ಆಗೋಂಥ ವಿಚಾರಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Jai Karnataka ಸ್ನೇಹಿತರೆ, ಬಾಯ್ ಎಲ್ರಿಗೂ ಬಾಯ್.